ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಮಕೃಷ್ಣ ರೆಡ್ಡಿ ಅಂತ, ಶ್ರೀ ಯರಗೊಂಡ ಬ್ಯಾಟರಾಯನ ಸ್ವಾಮಿ ದೇವಸ್ಥಾನ ಕಾರ್ಯದರ್ಶಿ. ಏನು ಪ್ರತಿ ವರ್ಷನೂ ಇಪ್ಪತ್ತೆರಡನೇ ವಾರ್ಷಿಕ ಮಹೋತ್ಸವ ನಾವು ಹೊಸ ವರ್ಷದಂತೆ ಈ ವರ್ಷ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಅದರ ಜೊತೆಯಾಗಿ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ವೈಕುಂಠ ಏಕಾದಶಿಯನ್ನು ಪೂಜಾ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ನಾವು ಏನು ಹೊಸ ವರ್ಷದ ಗುರುವಾರ ನಮ್ಮ ಪೂಜೆ ಕಾರ್ಯಕ್ರಮ, ವಿವಿಧ ಕಾರ್ಯಕ್ರಮ ಎಲ್ಲರೂ ಭಾಗವಹಿಸಿ, ಎಲ್ಲರೂ ಸುತ್ತಮುತ್ತ ಹಳ್ಳಿಗಳು ಎಲ್ಲರೂ ಬರಬೇಕಂತ ವಿನಂತಿ. ಅದೇ ರೀತಿಯಾಗಿ ಏನು ಇಲ್ಲಿ ಕರ್ನಾಟಕ, ಆಂಧ್ರ, ತಮಿಳುನಾಡು ಸುತ್ತಮುತ್ತ ಎಲ್ಲ ಭಕ್ತಾದಿಗಳು ಬಂದು ಏಳು ಬೆಟ್ಟದ ಬ್ಯಾಟರಾಯನ ಸ್ವಾಮಿಗೆ ಬಂದು ಆಶೀರ್ವಾದ ಕೊಡೋದು ಹೋಗ್ಬೇಕಂತ ನಾವು ಈ ಟ್ರಸ್ಟ್ನ ಮಂಡಳಿ ಪರವಾಗಿ ಈ ಈ ದೇವಸ್ಥಾನ ಪೂಜೆ ಅರ್ಚಕರಾದಂಥ ಎಲ್ಲ ಅರ್ಚಕರು, ಬ್ಯಾಟರಾಜು ಸೇರಿ, ಬ್ಯಾಟರಾಜು, ನಾರಾಯಣಮೂರ್ತಿ, ಕಾಂತಯ್ಯ, ಬ್ಯಾಟಪ್ಪ, ಈ ಅರ್ಚಕರ ಮೂಲಕ ಈ ದೇವಸ್ಥಾನ ಅಭಿವೃದ್ಧಿಪಡಿಸಿ ಎಲ್ಲ ಭಕ್ತಾದಿಗಳು ಬರಬೇಕಂತ ಕೋರ್ತೇನೆ.